ಪಾಂಡುರಂಗ ವಿಠ್ಠಲನ ದರ್ಶನ ಮಾಡಬೇಕು ಅಂತ ಪಾಂಡುರಂಗನ ಕಡೆ ಹೊಂಟ್ರು. ಅವಾಗೆಲ್ಲ ಈ ಈಗ ನಂಗ ಸರ್ರನ ಕಾರ್ ಗಾಡಿ ಹತ್ಕೊಂಡು ಹೋಗಿ ಬರಾಕ ವಾಹನದ ವ್ಯವಸ್ಥೆಗಳು ಇರಲಿಲ್ಲ. ಪಾಂಡುರಂಗನ ಭಕ್ತಿಯಿಂದ ಭಜನಾ ಮಾಡ್ಕೊಂತ ಹೋಗಾಕತ್ತಿದ್ರಂತ. ಪಾಂಡುರಂಗ ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ವಿಠ್ಠಲ ಅನ್ಕೋಂತ ಅನ್ಕೋಂತ ಪಾಂಡುರಂಗ ಅವ್ರಿಗೊಂದು ನೋಡ್ರಿ, ಒಂದು ಒಳಗೊಂದು ಬಹಳ ಅದ್ಭುತವಾಗಿರುವಂತ ಒಂದು ಶಕ್ತಿ ಏನು ಅಂದ್ರ, ಪಾಂಡುರಂಗ ವಿಠ್ಠಲನ ನೆನೆಸಿದ್ರ ಬೇಡಿದ್ದನ್ನು ಪಾಂಡುರಂಗ ವಿಠ್ಠಲ ಕೊಡ್ತಾನ ಅಂತ. ಅದು ಈಗೂ ಕೂಡ ಚಾಲ್ತಿ ಒಳಗೈತೆ. ವಿಠ್ಠಲನ ಭಕ್ತರು ಬಹಳ ಕಡೆ ಅದಾರ. ಕೇವಲ ಒಂದು ರಾಜ್ಯಕ್ಕಟ್ಟ ಸೀಮಿತ ಆಗಿಲ್ಲ ವಿಠ್ಠಲ, ಹಲವು ನಾನಾ ಭಾಗದೊಳಗೆ ವಿಠ್ಠಲನ ಹೆಸರು ಚಾಲ್ತಿ ಒಳಗೈತ. ವಿಠ್ಠಲ ಅಂದ್ರೆ ಬಹಳ ದೊಡ್ಡದಾಗಿರುವಂತ ಭಕ್ತಿ ಶ್ರದ್ಧೆ. ಅವನ ಶಿಷ್ಯ ತುಕಾರಾಮ್ ಅಂತ ಗೊತ್ತಿರ್ಬೇಕು ನಿಮಗೆ. ತುಕಾರಾಮನ ಬಗ್ಗೆ ಕೇಳಿರ್ತೀರಿ. ತುಕಾರಾಮ ಎಷ್ಟು ಭಕ್ತಿಯಿಂದ ಆ ಪಾಂಡುರಂಗನ ನೆನೆಸ್ತಿದ್ದ ಅಂದ್ರ, ಪಾಂಡುರಂಗ ತುಕಾರಾಮನ್ನ ನೋಡ್ಲಾರ್ದ ಒಂದು ದಿನ ಇರ್ತಿದ್ದಿಲ್ಲ ಅಂತ. ರುಕ್ಮಿಣಿ ಒಂದು ದಿನ ಹಿಂಗ ಬಂದಂತ ಸಂದರ್ಭದೊಳಗ ಪಾಂಡುರಂಗನ ಕಡೆ ಬಂದಾಳ. ಬಂದಾಗ ಹೆಂಡತಿನ ನೋಡ್ಬೇಕಲ್ರಿ ಇವ. ಅವಾಗ ಹಿಂಗ ಸರಿಸಿ ತುಕಾರಾಮನ್ ಹುಡ್ಕಾಕತ್ನಂತ. ಅವಾಗ ಏನೋ ಹುಡ್ಕಾಕತ್ನಂತ ರುಕ್ಮಿಣಿ ಅಂದ್ಲು, ಏನ್ ಹುಡ್ಕಾಕತ್ತೀರಿ? ನಾನೇ ಇಲ್ಲಿ ಅದೀನಿ, ನೀವೇನ್ ಹುಡ್ಕಾಕತ್ತೀರಿ? ಅವಾಗ ವಿಠ್ಠಲ ಅಂದಂತ, ನನ್ನ ಶಿಷ್ಯನಾಗಿರುವಂತ ತುಕಾರಾಮನ್ ಹುಡ್ಕಾಕತ್ತೀನಿ ನಾನು. ನೋಡ್ರಿ, ಗುರು ಶಿಷ್ಯರ ಸಂಬಂಧ ಭಾವ ಎಷ್ಟು ದೊಡ್ಡದಿತ್ತು ಅಂದ್ರ, ತುಕಾರಾಮ ಸ್ನಾನ ಮಾಡಬೇಕು ಅಂತ ಹೊಳಿ ಕಡೆ ಹೋಗ್ಯಾನ. ಸ್ನಾನ ಮಾಡಿ ಇನ್ನೇನು ಮ್ಯಾಲ ಬರಬೇಕು ಅಂತ ಇದ್ದ. ಒಂದ್ ನಾಲ್ಕರಿಂದ ಆರು ಜನ ತುಕಾರಾಮನ್ ಹೆಂಗರ ಮಾಡಿ ಅವನ ಮ್ಯಾಲ ಉಗುಳ್ಬೇಕ. ಅವ ಬಹಳ ಭಕ್ತಿಯಿಂದ, ಅವನೊಂದು ದೊಡ್ಡದಾಗಿರುವಂತ ಭಕ್ತಿ ಶ್ರದ್ಧೆ ಏನಂದ್ರ, ಒಂದ್ ಸ್ವಲ್ಪ ಯಾವ್ದರ ಬ ಮಡಿ ಇಲ್ಲಾರ್ದ ಬಟ್ಟೆಗಳನ್ನ, ಸಾದಾ ಮಡಿಯ ಬಟ್ಟೆಗಳನ್ನ ಹಿಂಗ್ ಮುಟ್ಟಿದ ಅಂದ್ರ ಹೊಳ್ಳಿ ಹೋಗಿ ಸ್ನಾನ ಮಾಡ್ತಿದ್ದ. ಯಾವ್ದ್ರ ಒಂದು ಕಸ ಮೈ ಮ್ಯಾಲ ಬಿದ್ರ ಹೊಳ್ಳಿ ಹೋಗಿ ಸ್ನಾನ ಮಾಡ್ತಿದ್ದ. ಏನ್ರ ಒಂದು ಸಾದಾ ಮಡಿಯ ವಸ್ತುಗಳನ್ನ ಮುಟ್ಟಿದ್ರ ಹೊಳ್ಳಿ ಹೋಗಿ ಸ್ನಾನ ಮಾಡ್ತಿದ್ದ. ಅದೊಂದು ಭಕ್ತಿ ನೋಡ್ರಿ, ಅವನ ಶ್ರದ್ಧೆ ಭಕ್ತಿ. ಮಡಿಯಿಂದ ಹೋಗಿ ದೇವರ ಪೂಜೆ ಮಾಡಬೇಕು, ಮಡಿಯಿಂದ ಹೋಗಿ ವಿಠ್ಠಲನ ಧ್ಯಾನ ಮಾಡಬೇಕು, ವಿಠ್ಠಲನ ಸೇವಾ ಮಾಡ್ಬೇಕಂತ ತುಕಾರಾಮ. ಏನು ಇವ್ರಿದ್ರಲ್ಲ ಒಂದು ನಾಲ್ಕರಿಂದ ಆರು ಜನ, ತುಕಾರಾಮನ ಹೆಂಗರ ಮಾಡಿ ಕೆಡಿಸ್ಬೇಕು, ಅವನ ಮ್ಯಾಲ ಉಗುಳ್ಬೇಕು, ಹೊಳ್ಳಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕು. ಅವ ನೋಡೋಣ ಅವನು ಭಕ್ತಿಯರ ನಿಜ ಆಗತ್ತೋ ನಮ್ದು ನಿಜ ಆಗತ್ತೋ ನೋಡೇ ಬಿಡೋಣ ಅಂತ ತಿಳ್ಕೊಂಡು ಒಂದ್ ನಾಲ್ಕರಿಂದ ಆರು ಜನ ಕಟ್ಟಿ ಮ್ಯಾಲ ಕುಂತು ಮಸ್ತ್ ಅದೇನೋ ಬಾಯಾಗ ಗುಟ್ಕ ಹಾಕೋತಾರಲ್ರಿ, ಮಸ್ತ್ ಬಾಯಿ ತುಂಬ್ಕೊಂಡ್ರು ನೋಡ್ರಿ. ಬಾಯಿ ತುಂಬಿಕೊಂಡು ಆರು ಜನ ಗಟ್ಟಿಯಾಗಿ ಬಾಯಿಗೆ ಹಿಡ್ಕೊಂಡ್ರು. ಹಿಡ್ಕೊಂಡು ಇನ್ನೇನು ತುಕಾರಾಮ ಸ್ನಾನ ಮಾಡಿ ಮ್ಯಾಲ ಬರಾಕತ್ತಿದ್ದ. ಇನ್ನೇನು ಬಂದ ಇವ್ರ ಹತ್ತಿರ ಹಿಂಗ ಹಾದು ಹೊಂಟಿದ್ದ, ತುಕಾರಾಮನ ಮ್ಯಾಲ ಉಗುಳಿ ಬಿಟ್ರು. ತುಕಾರಾಮ ಹೊಳ್ಳಿ ಮಾತಾಡ್ಲಿಲ್ಲ. ನಾವಿದ್ರಂದ್ರೆ ಒಂದು ಗೆಡ್ಡಿ ಕೊಟ್ಟು ಅವನು ಎಳ್ಕೊಂಡು ಹೋಗಿ ದರ ದರ ಅವನ ಮ್ಯಾಲ ಕೇಸ್ ಮಾಡ್ತಿದ್ವಿ. ಆದ್ರೆ ತುಕಾರಾಮ ಅಟ್ ಮಾಡ್ಲಿಲ್ಲ. ಅವಂದು ತಾಳ್ಮೆ ಎಷ್ಟು ದೊಡ್ಡದಿತ್ತು ಅಂದ್ರ ಮತ್ ಹೊಂಟ ನೋಡ್ರಿ ಹೊಳಿ ಕಡೆ. ಮತ್ ಹೋಗಿ ಮತ್ತ ಮುಳುಗಿ ಮತ್ತ ಬರ್ತಾನ, ಮತ್ ಉಗುಳಿದ್ರು. ಎರಡು ಸಲ ಆತ, ಮತ್ ಹೋದ ತುಕಾರಾಮ, ಮತ್ತ ಮುಳುಗಿದ, ಮತ್ತ ಮ್ಯಾಲ ಬಂದ, ಮತ್ತ ಉಗುಳಿದ್ರ. ಮೂರು ಸಲ ಅಲ್ಲ, ಐವತ್ತು ಸಲ ಉಗುಳಿದ್ರು, ಅರವತ್ತು ಸಲ ಉಗುಳಿದ್ರು. ಬೆಳಿಗ್ಗೆ ನಸಕ್ನಾಗ ಸ್ನಾನ ಮಾಡೋಕ್ ಹೋದವನಿಗೆ ತುಕಾರಾಮನಿಗೆ ಉಗುಳಿದವರು ಸಾಯಂಕಾಲ ಆದ್ರೂ ಕೂಡ ಹೊಳ್ಳಿ ಸ್ನಾನ ಮಾಡಾಕತ್ತಾನ. ಇನ್ನು ದೇವರ ಧ್ಯಾನದೊಳಗೆ ಹೋಗೇ ಇಲ್ಲ. ಬರೇ ಉಗುಳಿಸ್ಕೊಂಡು ಉಗುಳಿಸ್ಕೊಂಡು ಹೋಗಿ ಸ್ನಾನ ಮಾಡಿ ಮ್ಯಾಲ ಬರಾಕತ್ತಾನ. ತೊಂಬತ್ತಾರು ಸಲ ಆಗಿತ್ತಂತ. ತೊಂಬತ್ತಾರು ಸಲ ಉಗುಳಿಸ್ಕೊಂಡು ಮ್ಯಾಲ ಬಂದಾಗ ಇವು ಏನು ಉಗುಳಾಕಂತ ಬಾಯಿ ತುಂಬ್ಕೊಂಡು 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 ಉಗುಳಾಕತ್ತಿದ್ವು ಅಲ್ರಿ, ಇವಕ್ ಬ್ಯಾಸರಾಗಿತ್ತು. ಅವಾಗ ಅದ್ರೊಳಗಿದ್ದ ಒಬ್ಬ ಬಂದು ತುಕಾರಾಮಗ ಕೈ ಮುಗಿದು ಕೇಳಿಂದಂತ, ಏನು ತುಕಾರಾಮ, ನಾವೇ ನಿಮಗೆ ಕಷ್ಟ ಕೊಡಬೇಕು, ನಿನ್ನ ಭಕ್ತಿ ಪರೀಕ್ಷೆ ಮಾಡಬೇಕು. ಭಗವಂತ ಭಕ್ತಿ ಪರೀಕ್ಷೆ ಮಾಡಕ್ಕೆ ಹೆಂಗ ಬರ್ತಾನೆ, ಯಾವ್ಯಾವ ರೂಪದೊಳಗೆ ಬರ್ತಾನಂತ ಗೊತ್ತಿಲ್ಲ. ಎಷ್ಟ ಸಲ ಉಗುಳಿದ್ರು ಕೂಡ ವಿಠಲ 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 ಪಾಂಡುರಂಗ ವಿಠಲ ಅಂತ ಧ್ಯಾನ ಮಾಡ್ಕೊಂತ ಬರವ. ಅವಾಗ ಕೇಳಿದ, ಏನು ಎಷ್ಟು ಸಲ ಉಗುಳಿದ್ರು ನಮ್ಮ ಬಾಯಿ ನೋಯಾಕತ್ತ ಹೊರತಾಗಿ ನಿನಗೆ ಹೊಟ್ಟೆ ಏನು ತ್ರಾಸ ಆಗಿಲ್ಲಲ್ಲ, ನೀ ನಮ್ಮ ಮ್ಯಾಲ ಸಿಟ್ಟ ತೋರಿಸ್ಲಿಲ್ಲಲ್ಲ, ನಮ್ಮ ಮ್ಯಾಲ ಕೋಪನ ಮಾಡ್ಕೊಳ್ಳಿಲ್ಲಲ್ಲ, ಹೆಂಗಿದ ಅಂತ ಅಂದ. ಅವಾಗ ಅವ ಅಂದಂತ ನೋಡ್ರಿ ತುಕಾರಾಮ್, ನೋಡಪ್ಪ ಪಾಂಡುರಂಗ ವಿಠಲ, ಬರೇ ಗಂಗಾ ನದಿ ಒಳಗ ಒಂದು ಸಲ ಸ್ನಾನ ಮಾಡಿದ್ರೆ ಎಷ್ಟೋ ಜನ್ಮದ ಪುಣ್ಯ ಪಾಪವನ್ನು ತಳ್ಕೊಂಡು ಪುಣ್ಯ ಪಡ್ಕೋತೀವಂತ. ಬರೇ ಒಂದೇ ಸಲ ಗಂಗಾ ನದಿ ಒಳಗ ಮುಳುಗೆದ್ರ ಎಷ್ಟೋ ಜನ್ಮದ ಪಾಪಗಳ ನಿವಾರಣೆ ಆಗ್ತಾವಂತ. ಆದ್ರ ಇವತ್ತು ನಿಮ್ಮಿಂದ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ತೊಂಬತ್ತಾರು ಸಲ ಮುಳುಗುವಂತ ಭಾಗ್ಯ ನನಗೆ ಸಿಕ್ಕೇತಲ್ಲ, ಅದು ಪಾಂಡುರಂಗ ನನಗೆ ಕಲ್ಪಿಸಿಕೊಟ್ಟಾನ ಅನ್ನುವಂಥ ಮಾತುಗಳನ್ನು ತುಕಾರಾಮ್ ಹೇಳಿದ್ನಂತ ನೋಡ್ರಿ. ವಿಠಲ ದರ್ಶನಕ್ಕೆ ಹೋಗಿ ಮಸ್ತ್ ವಿಠಲನ ದರ್ಶನ ಮಾಡಿ ನೋಡ್ಬೇಕು, ಅದು ಏನು ಗದ್ದಲ, ಏನು ಜನಸಾಗರ. ನಾವು ನ್ಯೂಸ್ ಒಳಗೆ ನೋಡ್ತೀವಲ್ಲ, ವಿಠಲನ ದರ್ಶನಕ್ಕೆ ಹೋದವರು ಆ ಪಾದದೊಳಗೆ ಸಿಕ್ಕಾಕೊಂಡು ಸತ್ತು ಹೋದ್ರು ಅಂತ. ಏನು ಜನಸಾಗರ ಆ ವಿಠ್ಠಲನ ದರ್ಶನಕ್ಕೆ. ಪ್ರತಿ ವರ್ಷವೂ ಕೂಡ ಒಂದು ಹಬ್ಬ, ಎಟ್ಟೆಟ್ಟು ಕಿಲೋಮೀಟರ್ ಕಟ್ಲೆ ಫುಲ್ ಎಲ್ಲ ಬಂದಾಗ್ಬಿಟ್ಟಿರ್ತಾವ ರೋಡು, ಮೇನ್ ಮೇನ್ ರಸ್ತೆಗಳು ಬಂದಾಗಿರ್ತಾವ, ಮೇನ್ ಮೇನ್ ಹೈವೇಗಳು ಬಂದಾಗಿರ್ತಾವ. ಅಷ್ಟು ವಿಠ್ಠಲನ ಭಕ್ತರು ಪಾಂಡುರಂಗ ಪಾಂಡುರಂಗ ವಿಠ್ಠಲ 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 ಅನ್ಕೋಂತ ಹೋಗ್ತಾರೆ. ಯಾವಾಗ ಈ ನಾಲ್ಕು ಜನ ಬ್ರಾಹ್ಮಣರು ಕೂಡಿ ವಿಠ್ಠಲನ ದರ್ಶನ ಮಾಡಿಕೊಂಡು ಮಸ್ತ್ ಭಕ್ತಿಯಿಂದ ಬಂದರು. ಬಂದಾಗ ನೀವೆಲ್ಲ ಹೋಗಿರ್ತೀರಿ ನೋಡ್ರಿ, ಕಾಶಿಗೆ ಹೋದ್ರಿ, ತಿರುಪತಿಗೆ ಹೋಗಿ ಬಂದ್ರಿ ಅಂದ್ರೆ ನಿಮ್ದೊಂದು ಒಂದು ಒಂದು ರೂಢಿ, ಮನೆ ಒಳಗೆ ಒಂದು ಪದ್ಧತಿ, ಊರೊಳಗೆ ಒಂದು ನಾಲ್ಕು ಜನ ಐದು ಜನ ಸ್ವಾಮಿಗಳನ್ನು ಕರೆಸ್ಬೇಕು, ಹನ್ನೊಂದು ಜನ ಕರೆಸ್ಬೇಕು, ಊಟ ಉಣಿಸ್ಬೇಕು, ಒಂದು ನೂರ ಒಂದು ಜನಕ್ಕೆ ಊಟ ಉಣಿಸ್ಬೇಕು ಅಂತ ಒಂದು ಪದ್ಧತಿ. ಹಂಗ ಆ ಬ್ರಾಹ್ಮಣರು ಅನ್ಕೊಂಡ್ರಂತ ಊರೊಳಗೆ ಒಂದು ಭೋಜನವನ್ನು ಇಡಬೇಕು, ಬ್ರಾಹ್ಮಣ ಭೋಜನ ಅಂತ ಊರೊಳಗೆ ಒಂದು ಸಿದ್ಧ ಮಾಡಬೇಕು, ತಯಾರಿ ಮಾಡಬೇಕು. ಆ ಏನ ಒಂದು ಅದ್ರೊಳಗೆ ಒಂದು ಇಬ್ಬರಿದ್ದಾರಲ್ಲ, ಅವ್ರಿಗೆ ಒಂದು ಆಸೆ ಏನು ಅಂದ್ರ ಹುಬ್ಬಳ್ಳಿ ಒಳಗ ಸಿದ್ಧಾರೂಢರ ಪ್ರಭಾವ ಬಹಳ ದೊಡ್ಡದಾಗಿ ಹಬ್ಬೇತ, ಸಿದ್ಧಾರೂಢರ ಹೆಸರು ಬಹಳ ಚಲೋ ಚಾಲ್ತಿ ಒಳಗೈತ, ಸಿದ್ಧಾರೂಢರನ್ನ ಈ ಬ್ರಾಹ್ಮಣ ಭೋಜನ ಕರೆಸ್ಬೇಕು ಅಂತ ಒಂದು ಆಸೆ ಅವ್ರಿಗೆ. ಆದ್ರ ಇವರು ಲಿಂಗಾಯತರು, ಅವರು ಬ್ರಾಹ್ಮಣರು, ಬ್ರಾಹ್ಮಣರು ಒಪ್ಪಬೇಕಲ್ಲ. ಸಿದ್ಧಾರೂಢ ಯಾಕೆ ಕರೆಸ್ಬೇಕು? ಏ ಇದು ಬ್ರಾಹ್ಮಣರ ಭೋಜನ, ಇದು ಸಿದ್ಧಾರೂಢರು ಎದಕ್ಕೆ ಬರ್ಬೇಕು ಇಲ್ಲಿ? ಬಹಳ ಜನ ಅನ್ನಕತ್ರು. ಆದ್ರ ಅವ್ರಿಬ್ರು ಭಕ್ತಿ ನೋಡ್ರಿ, ಸಿದ್ಧಾರೂಢರನ್ನ ಒಟ್ಟು ಈ ಮಹಾ ಬ್ರಾಹ್ಮಣ ಭೋಜನಕ್ಕೆ ಕರ್ಕೊಂಡು ಬರ್ಬೇಕು. ಅವಾಗ ರಾಮರಾಯ ಅಂತ ಒಬ್ಬ, ಅವನು ಬ್ರಾಹ್ಮಣನ, ಸಿದ್ಧಾರೂಢರು ಅಪ್ಪಟ ಭಕ್ತ, ಸಿದ್ಧಾರೂಢರು ಶಿಷ್ಯ. ಅವಾಗ ಆ ಇಬ್ರು ಬಂದು ರಾಮರಾಯನ ಕಡೆ ಹೇಳಿದ್ರಂತ. ಅವಾಗ ಅವ ರಾಮರಾಯ ಹೋಗಿ ಸಿದ್ಧಾರೂಢರ ಕಡೆ ಭಿನ್ನ ಮಾಡ್ಕೊಂಡ, ಯಪ್ಪ ಹಿಂಗ ಪಾಂಡುರಂಗನ ವಿಠ್ಠಲ ದರ್ಶನ ಮಾಡ್ಕೊಂಡು ಬಂದಾರ, ಮತ್ತವರು ಈ ಊರೊಳಗ ಬ್ರಾಹ್ಮಣ ಭೋಜನ ಅಂತ ಮಾಡೋರು ಅದಾರ, ಮಸ್ತ್ ಎಲ್ಲರನ್ನ ಕರೆಸಿ ಊಟ ಉಣಿಸ್ಬೇಕಂತ ಮಾಡ್ಯಾರ, ಪ್ರಸಾದ ಉಣಿಸ್ಬೇಕಂತ ಮಾಡ್ಯಾರ. ಅವ್ರದ್ದೊಂದು ಆಸೆ ಐತಪ್ಪ. ಏನ್ ಆಸೆ ಅಂದ್ರ ಆ ಭೋಜನಕ್ಕ ನಿಮ್ಮನ್ನ ಕರೆಸ್ಬೇಕಂತ ಆಸೆ ಐತ, ಮತ್ತ ನೀವು ಬರ್ಬೇಕು ನೋಡ್ರಿ. ಅವಾಗ ಸಿದ್ಧಾರೂಢ್ರ ಅಂದ್ರ ಅಂತ ಬರ್ತೇನೆ ಬಿಡಪ್ಪ. ಅವಾಗ ಏನೋ ಬರ್ತಾರಂದ್ರ ಸಿದ್ಧಾರೂಢರು, ಆದ್ರೆ ಊರ್ ಜನ ಮೆಚ್ಚಬೇಕಲ್ರಿ, ಒಪ್ಪಬೇಕಲ್ಲ, ಬ್ರಾಹ್ಮಣರು ಒಪ್ಪಬೇಕಲ್ಲ. ಚರ್ಚೆಗಳು ನಡೆಯಕತ್ತು, ಏ ಸಿದ್ಧಾರೂಢರು ಇದಕ್ಕೆ ಬರ್ತಾರಂತ, ಹಂಗಿದ್ರೆ ನಾವು ಹೋಗೋದು ಬೇಡ.
ಸಿದ್ಧಾರೂಢರು ನಮ್ಮ ಭೋಜನಕ್ಕೆ ಎದಕ್ಕೆ ಬರ್ತಾರ ಅವರು? ಹೋಗಿ ಇವ್ರ ಕಡೆ ಇವ್ರು ಏನು ಇಬ್ರಿದ್ರಲ್ಲ ಅವ್ರ ಕಡೆ ಜಗಳ ತೆಗ್ಯಾಕತ್ರ, ರಾಮರಾಯ ಬೈಯಾಕತ್ರ, ಏ ಸಿದ್ಧಾರೂಢರು ಏನ್ ಕೆಲಸ ಇಲ್ಲಿ, ಅವ್ರ ಯಾಕೆ ಬರ್ತಾರ? ಅವಾಗ ನೋಡ್ರಿ ಸಿದ್ಧಾರೂಢರು ಎಲ್ಲತ್ತೂ ಸುದ್ದಿ ಮುಟ್ಟಿದ್ದು ಅವ್ರಿಗೆ, ಆದ್ರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ ಅವ್ರು. ಸಿದ್ಧಾರೂಢರು ಕರೆಸ್ಬೇಕನ್ನುವಂತ ಒಂದು ಭಾವ ಇವರಿಗೆ. ಸಿದ್ಧಾರೂಢರು ಸುಮ್ಮ ಆರಾಮ್ ಮಠದೊಳಗೆ ಕುಳಿತುಕೊಂಡಿದ್ರು. ಮಾರನೇ ದಿನ ಮಸ್ತ್ ಬ್ರಾಹ್ಮಣ ಭೋಜನ ಎಲ್ಲ ರೆಡಿಯಾಗಿತ್ತು. ಬ್ರಾಹ್ಮಣ ಭೋಜನ ರೆಡಿಯಾಗಿತ್ತು, ಎಲ್ಲ ಸಿದ್ಧ ಆಗಿತ್ತು. ಆದ್ರೆ ಒಂದು ನಾಲ್ಕಾರು ಜನ ಸಿದ್ಧಾರೂಢರ ಕಡೆ ಬಂದು ಹೇಳಿದ್ರು ಅವ್ರು, ಸಿದ್ಧಾರೂಢರ ನೀವು ಬರಾಕ್ ಹೋಗ್ಬೇಡ್ರಿ, ಅಲ್ಲಿ ಒಟ್ಟು ಬರಾಕ್ ಹೋಗ್ಬೇಡ್ರಿ, ಬಂದ್ರ ಮತ್ ಗದ್ಲಾಕ್ಕವ್ ನೋಡ್ರಿ, ಸಮಸ್ಯೆ ಆಕ್ಕವ್ ನೋಡ್ರಿ, ನೀವು ಒಟ್ಟು ಸುಮ್ ಮಠದಾಗ ಆರಾಮಿರ್ರಿ ಅಂತ ಇವ್ರಿಗೆ ಒಂಥರ ಬೆದರಿಕೆ ಹಾಕಿದಂಗೆ ಹೇಳಕತ್ರು. ಆದ್ರೆ ಸಿದ್ಧಾರೂಢರು ಸುಮ್ಮ ಶಾಂತ ಸ್ವರೂಪದೊಳಗೆ ಶಿವ ಕೂತಂಗ್ ಕುಳಿತಿದ್ರು ಅವ್ರು. ಏನೂ ಅನ್ಲಿಲ್ಲ ಅವ್ರು, ಉತ್ತರ ಕೊಡ್ಲಿಲ್ಲ, ಏನೂ ಮಾಡ್ಲಿಲ್ಲ, ಮಾತಾಡ್ಲಿಲ್ಲ. ಅವಾಗ ಅವರಿಬ್ರು ಆಸೆ ಇಟ್ಕೊಂಡು ಕೂತಿದ್ರು. ಇವರೆಲ್ಲ ಬ್ರಾಹ್ಮಣರ, ಸಿದ್ಧಾರೂಢರಿಗಂತೂ ಹೋಗಿ ಹೇಳಿವಿ, ಅವ್ರಂತೂ ಬರಂಗಿಲ್ಲ, ಸಿದ್ಧಾರೂಢರು ಈ ಬ್ರಾಹ್ಮಣ ಭೋಜನಕ್ಕೆ ಬರಂಗಿಲ್ಲ, ಅವರು ಬಂದ್ರು ಅಂದ್ರ ಇಲ್ಲಿ ವ್ಯವಸ್ಥೆಗಳು ಬೇರೆ ಅಕ್ಕವು, ಅದ್ರ ಸಲುವಾಗಿ ನಾವು ನಾವು ಮುಗ್ಸೋದೈತು, ಎಲ್ಲರೂ ಬರ್ರಿ ಅಂತ ಕರೆಯಕತ್ರು. ಅವಾಗ ಎಲ್ಲರೂ ಬಂದ್ರು. ಬಂದು ಬ್ರಾಹ್ಮಣರು ಎಲ್ಲ ಸೇರಿದ್ರು ಒಂದ ಕಡೆ. ಮಸ್ತ್ ಭಕ್ಷ್ಯ ಭೋಜನ, ಮೃಷ್ಟಾನ್ನ ಭೋಜನ ಮಸ್ತ್ ಮಾಡಿದ್ರು. ಎಲ್ಲರೂ ಉಣ್ಣಾಕತ್ತಿದ್ರು. ಏನು ಇಬ್ರು ಕುಂತಿದ್ರಲ್ಲ, ಇವ್ರು ಕುಂತಿದ್ರು. ಅವಾಗ ಇವರು ಇಬ್ರಿಗೂ ಒಂದು ಒಳಗ್ ಕಳವಳ, ಸಿದ್ಧಾರೂಢರು ಬರಬೇಕಿತ್ತು, ಸಿದ್ಧಾರೂಢರು ಬರಬೇಕಿತ್ತು. ಎಲ್ಲ ತಟ್ಟೆ ಒಳಗೆ ಎಡಿ ಮಾಡ್ಯಾರೋ, ಇವ್ರಿಬ್ರು ಕುಂತಾರ, ಸಿದ್ಧಾರೂಢರು ಅವ್ರಿಬ್ರು ಏನ್ ಕೂತಿದ್ರಲ್ಲ ಅವ್ರ ಮಕ್ಳು ಒಂದು ಜಾಗ ಖಾಲಿ ಇತ್ತು. ಎಲ್ಲರೂ ಊಟ ಮಸ್ತ್ ಮಾಡಬೇಕು ಅಂತ ಇನ್ನೇನ ಮಂತ್ರ ಅನ್ನಕತ್ತಿದ್ರು. ಅವಾಗ ರಾಮರಾಯ್ ಬಂದಲ್ಲಿ, ಸಿದ್ಧಾರೂಢರು ಬರಂಗಿಲ್ಲ ಅಂದಾರ. ಅವಾಗ ಏ ಭಾಳ ಖುಷಿ ಆತಂತ ಎಲ್ಲಾರು ಖುಷಿ ಆದ್ರು, ಪ್ರಸಾದ ಭಕ್ಷ್ಯ ಭೋಜನ ಮಾಡಾಕತ್ರು. ಅವಾಗ ಇನ್ನೇನು ಪ್ರಸಾದ ಚಾಲ್ತಿ ಆಗ್ಬೇಕು ಅನ್ನೋದ್ರೊಳಗಾಗಿ ಆ ಏನು ಇಬ್ಬರು ಮಧ್ಯದೊಳಗ ಒಂದು ಜಾಗ ಕಾಲ ಇತ್ತಲ್ಲ, ಅಲ್ಲಿ ಸಿದ್ಧಾರೂಢರು ಬಂದು ಪ್ರತ್ಯಕ್ಷ ಆಗ್ಬಿಟ್ಟಿದ್ರು ಅಂತ ನೋಡ್ರಿ. ಸಿದ್ಧಾರೂಢರಿಗೆ ಇದ್ದಕ್ಕಿದ್ದಂಗ ಪ್ರತ್ಯಕ್ಷ ಆದ್ರು, ಹೆಂಗ ಬಂದ್ರು, ಹೆಂಗ ಉಂಡ್ರು, ಹೆಂಗ ಹೋದ್ರು ಅನ್ನೋದು ಗೊತ್ತಾಗಿಲ್ಲ ಅಂತ. ಆದ್ರೆ ಸಿದ್ಧಾರೂಢರು ಇಡೀ ಬ್ರಾಹ್ಮಣರಿಗೆ ಕಾಣಿಸ್ಕೊಳ್ಳಿಲ್ಲ ಅಂತ, ಕೇವಲ ಭಕ್ತಿಯಿಂದ ಏನ್ ಇಬ್ರು ಬ್ರಾಹ್ಮಣರು ಕರೆದಿದ್ರಲ್ಲ ಅವ್ರಿಬ್ರಿಗೆ ಕಾಣಿಸ್ಕೊಂಡಿದ್ರಂತ. ಹೆಂಗಿರ್ಬೇಕ್ರಿ ಸಿದ್ಧಾರೂಢರ ಪ್ರಭಾವ, ಸಿದ್ಧಾರೂಢರ ಪವಾಡ ಹೆಂಗಿರ್ಬೇಕು? ಸಿದ್ಧಾರೂಢರು ಯಾರ ನೆನೆಸ್ತಾರ ಅವರು ಬಾಹ್ಯವಾಗಿ ಕಾಣ್ಲಿಲ್ಲ ಅಂದ್ರೂ ಹೃದಯದೊಳಗೆ ನಾನು ಇರ್ತೀನಿ ಅಂತ ಹೇಳ್ತಿದ್ರಂತ ಸಿದ್ಧಾರೂಢರು. ಯಾವ ದೇವರನ್ನ ನೆನೀರಿ ಸಿದ್ಧಾರೂಢ ನಿಮ್ಮ ಹೃದಯದೊಳಗೆ ಇರ್ತಾನ ನೋಡ್ರಿ ಸಿದ್ಧಾರೂಢರು ಹಂಗ.
ಸಿದ್ಧಾರೂಢರು ನೆನೆದವರ ಮನದೊಳಗೆ ಸಿದ್ಧಾರೂಢ ಸಿದ್ಧಾರೂಢ ಸಿದ್ಧಾರೂಢ. ಸಿದ್ಧಾರೂಢರು ತಮ್ಮ ಜೀವನದುದ್ದಕ್ಕೂ ಕೂಡ ಯಾರಿಗೂ ಕೂಡ ನಾ ಬರಂಗಿಲ್ಲ ಅಂತ ಮನಸ್ಸನ್ನ ನೋಯಿಸಿದವರು ಅಲ್ವೇ ಅಲ್ಲ. ಯಾರಿಗೂ ಕೆಟ್ಟದ್ದನ್ನ ಬಯಸೇ ಇಲ್ಲ, ಯಾರಿಗೂ ಕೆಟ್ಟದ್ದ ಮಾತಾಡೇ ಇಲ್ಲ. ಬರೇ ಶಾಂತ ರೂಪದೊಳಗ ಕುಳಿತುಕೊಂಡು ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಸಿದ್ಧಾರೂಢರು ಬಯಸಿದ್ರು ತಮ್ಮ ಜೀವನದುದ್ದಕ್ಕೂ. ಯಾವಾಗ ಎಲ್ಲ ಕಡೆ ಹಬ್ಬಕತ್ತು ಸಿದ್ಧಾರೂಢರನ್ನ ನೋಡ್ಬೇಕಂತ ಒಬ್ಬ ಮಹಾರಾಷ್ಟ್ರದ ವ್ಯಕ್ತಿ ಸಿದ್ಧಾರೂಢರನ್ನ ನೋಡ್ಬೇಕು, ದರ್ಶನ ಮಾಡಬೇಕು ಅಂತ ಬ್ರಾಹ್ಮಣ ಸಮಾಜದವ. ಆದ್ರ ಸ್ವಲ್ಪ ಸಿದ್ಧಾರೂಢರು ಹೆಸರು ಕೇಳಿವಿ, ಒಂದ್ ಸ್ವಲ್ಪ ಸುದ್ದಿ ಹಬ್ಬಾಕತ್ತಾವು, ಸಿದ್ಧಾರೂಢರದು ಹೋಗಿ ಭೇಟಾರ ಆಗಿ ಬರಬೇಕು ಅಂತ ಸಿದ್ಧಾರೂಢರ ಕಡೆ ಮಹಾರಾಷ್ಟ್ರದಿಂದ ಗೋವಾ ಹಿಂಗ ಹಾದ ಹಿಂಗ ಬರಾಕತ್ತಿದ್ದ, ಹುಬ್ಬಳ್ಳಿಗೆ ಬರಾಕತ್ತಿದ್ದ. ಬರುವಂತ ಸಂದರ್ಭದೊಳಗ ಅವಾಗ ಈ ಗೋವಾ ಬೌಂಡ್ರಿ ದಾಟಕ್ಕ ಒಂದಿಷ್ಟು ಸ್ಟ್ರೈಕ್ಗಳ ನಡೆದಿದ್ದು, ಬಂದ್ಗಳ ನಡೆದಿದ್ದು ಅಂತ. ಅವಾಗ ಈ ಪೋರ್ಚುಗೀಸರು ಬ್ರಿಟಿಷರು ಇದ್ದಂಥ ಸಂದರ್ಭದೊಳಗ ಅಲ್ಲಿ ಗೋವಾದೊಳಗ ಆ ಏನು ಬ್ರಾಹ್ಮಣದ ಒಬ್ಬ ವ್ಯಕ್ತಿ ಇದ್ದ, ಅವನು ಲಾಕ್ ಆಗಿಬಿಟ್ಟ. ಪೊಲೀಸರ ಕೈ ಒಳಗ ಸಿಕ್ಕಾಕೊಂಡು ಬಿದ್ದ. ಮತ್ತ ಅವ ಬರಾಕತ್ತಿದ್ದ ಕರ್ನಾಟಕಕ್ಕ ಗೋವಾ ಗಡಿ ಭಾಗದೊಳಗೆ ಸಿಕ್ಕಾಕೊಂಡು ಬಿದ್ದಾನ. ಯಾವಾಗ ಪೊಲೀಸರು ಅವನ್ನ ಲಾಕ್ ಮಾಡ್ತಾರ, ಲಾಕ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋಗಿ ಅವನ ಮ್ಯಾಲ ಎಫ್ ಐ ಆರ್ ಹರಿದು ಜೈಲಿಗೆ ಅಟ್ಟತಾರ. ಯಾಕಂದ್ರ ನೀನು ಆ ಬಂದೊಳಗ ಯುದ್ಧದೊಳಗ ನೀ ಭಾಗಿಯಾಗಿ ಬಾಲಗಂಗಾಧರನಾಥ ತಿಲಕ್ ಏನದ ನಡೆದಿತ್ತಲ್ಲ ಯುದ್ಧ, ಅದ್ರೊಳಗ ನೀ ಭಾಗಿಯಾಗಿ ಅದಕ್ಕಾಗಿ ನಿನ್ನನ್ನು ಬಂದ್ ಮಾಡಲಾಗಿದೆ, ನಿನ್ನ ಲಾಕ್ ಮಾಡಿವಿ ಅಂತ ಒಂದು ಸುದ್ದಿ ಹರಡಕತ್ತಿ. ಅವಾಗ ನೋಡ್ರಿ ಸಿದ್ಧಾರೂಢರು ಅವಾಗೆಲ್ಲ ಈ ಫೋನ್ ನಂಗೆ ಏನಿಲ್ಲ, ಅವಾಗೆಲ್ಲ ಪತ್ರಗಳು ಭಾಳ ದೂ ಇಲ್ಲಿಂದ ಅಲ್ಲಿಗೆ ಮುಟ್ಟಬೇಕಾಗಿತ್ತಂದ್ರೆ ಪತ್ರ ಬರೆದು ಕಳಿಸ್ಬೇಕು. ಸಿದ್ಧಾರೂಢರು ಯಾವಾಗ ತಮ್ಮ ಮಠದೊಳಗ ಶಿವಾನ್ಬ ಗೋಷ್ಠಿ ಒಳಗ ಕುಳಿತಾಗ ಸಿದ್ಧಾರೂಢರಿಗೆ ಇದ್ದಕ್ಕಿದ್ದಂಗ ಒಂದು ಸುದ್ದಿ ಬಂತಂತ. ಸಿದ್ಧಾರೂಢರು ನೋಡ್ರಿ ಮಾರು ವೇಷಗಳು ಹೆಂಗಿದ್ದು, ಯಾವ್ಯಾವ ರೂಪದೊಳಗೆ ಎಲ್ಲೆಲ್ಲಿ ಹೋಗಿ ಯಾರ್ಯಾರನ್ನ ಕಾಪಾಡ್ತಿದ್ರು ಅಂತ ಹೇಳಕ್ ಬರ್ತಿದ್ದಿಲ್ಲ. ಯಾವಾಗ ತಮ್ಮ ಕಡೆ ಬರುವಂತ ಭಕ್ತ ಅಲ್ಲಿ ಲಾಕ್ ಆಗ್ಯಾನ, ಅವಾಗ ಅನ್ನಕತ್ತ ನಾವು ಇದೇನಪ್ಪ ಇದು, ಸಿದ್ಧಾರೂಢರನ್ನ ಭೇಟಿ ಆಗಾಕಂತ ಹೊಂಟ್ರ ಸಿದ್ಧಾರೂಢರ ದರ್ಶನ ಮಾಡ್ಬೇಕು, ಅವ್ರನ್ನ ಸುಮ್ಮ ನೋಡಿ ಬರ್ಬೇಕಂತ ಹೊಂಟ್ರ ಇಲ್ಲಿ ಬಂದು ಸಿಕ್ಕಾಕೊಂಡು ಬಿದ್ನಲ್ಲ ಅಂತ, ಇಲ್ಲಿ ಬಂದ ಸಾಯಕತ್ತೀನಲ್ಲ ಅಂತ ಆ ಬ್ರಾಹ್ಮಣ ವಿಚಾರ ಮಾಡಿದ್ನಂತ. ಅವಾಗ ಒಂದು ಸ್ವಲ್ಪ ದಿನ ಕಳೆದ ಮ್ಯಾಲ ಒಬ್ಬ ಅನಾಮಿಕ ವ್ಯಕ್ತಿ ಅಲ್ಲಿ ಬರ್ತಾನ.
ಬಂದು ಒಂದು ಹೆಸರು ತಗೊಂಡು ಬಂದು ಅಲ್ಲೊಂದು ಸಹಿ ಮಾಡಿ ಜಾಮೀನು ಮ್ಯಾಲ ಆತನನ್ನ ಬಿಡಿಸ್ಕೊಂಡು ಹೋಗ್ತಾನೆ. ಅವಾಗ ಅವನಿಗೆ ಆಶ್ಚರ್ಯ ಆಕತ್ತ ಬ್ರಾಹ್ಮಣನಿಗೆ, ಇದೇನಿದು, ಈ ವ್ಯಕ್ತಿ ಯಾರು ಅನ್ನೋದು ಗೊತ್ತಿಲ್ಲ, ಜಾಮೀನು ಮ್ಯಾಲ ನನ್ನ ಬಿಡ್ಸಾಕತ್ತಾನ, ಯಾರಿರ್ಬೋದು ಅಂತ ವಿಚಾರ ಮಾಡಿ ಹೊರಗಡೆ ಬರ್ತಾನ. ಅವಾಗ ಮುಂದೆ ಆತನ ಈ ರೈಲ್ವೆ ಸ್ಟೇಷನ್ ತನಕ ತಾನ ಕರ್ಕೊಂಡು ಹೋಗಿ ಆತನ ಬಿಟ್ಟು ಅಲ್ಲಿ ಟಿಕೆಟ್ ತಾನ ತೆಗಸ್ತಾನ. ಟಿಕೆಟ್ ತಾನ ತೆಗಿಸಿ ಆತನನ್ನ ಹುಬ್ಬಳ್ಳಿಗೆ ಟ್ರೈನ್ ಹತ್ತಿಸಿ ಕಳಿಸಿದ ಅಂತ. ಯಾವಾಗ ಅವನಿಗೊಂದು ತಲೆ ಒಳಗೆ ಕಾಡಾಕತ್ತೈತಿ, ಇದೇನಿದು, ಎಂಥ ಬಂಧು ಮಿತ್ರರ ಆ ಈ ಸಂದರ್ಭದೊಳಗೆ ನಮ್ಮನ್ನು ಬಿಡ್ಸಾಕ ಬರಂಗಿಲ್ಲ, ತಮ್ಮ ಜಾಮೀನ್ ಮೇಲೆ ನಮ್ಮನ್ನು ಕರ್ಕೊಂಡು ಹೋಗಾಕ ಬರಂಗಿಲ್ಲ. ಅಂತ ಸಂದರ್ಭದೊಳಗೆ ಇವನು ಮುಖ ನೋಡಿಲ್ಲ, ಇವನು ಪರಿಚಯ ಇಲ್ಲ, ಇವ್ ಯಾರು ಅನ್ನೋದು ಗೊತ್ತಿಲ್ಲ, ಆದ್ರೆ ಬಂದು ನನ್ನನ್ನು ಬಿಡಿಸ್ಕೊಂಡು ಹೊಂಟಾನಲ್ಲ, ಯಾರು ಇರ್ಬೋದು ಅಂತ ವಿಚಾರ ಮಾಡ್ಕೊಂತ ವಿಚಾರ ಮಾಡ್ಕೊಂತ ಅದಕ್ಕಿಂತಲೂ ಮೀರಿ ತಾನ ಟಿಕೆಟ್ ತಕ್ಷಣ ಮತ್ತು ಹುಬ್ಳಿಗೆ ಟ್ರೈನ್ ಹತ್ತಿಸಾನ. ಸುಮ್ಮ ವಿಚಾರ ಮಾಡ್ಕೋತ ತಲೆ ಒಳಗೆ ಒಂದು ಹುಳ ಹಾಕೊಂಡು ಬಂದ ನೋಡ್ರಿ ಹುಬ್ಳಿಗೆ. ಬೆಳಗಿನ ಜಾವ ಎಂಟು ಗಂಟೆ ಸುಮಾರಿಗೆ ಹುಬ್ಳಿಗೆ ಬಂತು ಟ್ರೈನ್. ಇಳಿದ ಹುಬ್ಳಿಗೆ ಇಳಿದು ನೇರವಾಗಿ ಸಿದ್ಧಾರೂಢರ ಕಡೆ ಹೊಂಟ. ಸಿದ್ಧಾರೂಢರು ಬೆಳಗಿನ ಜಾವ ಪ್ರವಚನ ನಡೆದಿತ್ತು, ಅಮೃತವಾಣಿ ನಡೆದಿತ್ತು, ಜನಗಳಿಗೆ ಜ್ಞಾನವನ್ನು ಬೋಧನೆ ಮಾಡಾಕತ್ತಿದ್ರು. ಯಾವಾಗ ಸಿದ್ಧಾರೂಢರು ಜ್ಞಾನವನ್ನು ಬೋಧನೆ ಮಾಡಾಕತ್ತಿದ್ರು, ಈ ಇಬ್ರು ಏನ ಬ್ರಾಹ್ಮಣ ವ್ಯಕ್ತಿಗಳು ಬಂದಿದ್ದಾರಲ್ಲ, ಬಂದು ಸಿದ್ಧಾರೂಢರು ಈ ಜನಸಾಗರವನ್ನು ನೋಡ್ತಾರ, ಬಹಳ ಖುಷಿ ಆದ್ರು ಅವ್ರು. ಇದೇನಿದೆ, ಎಷ್ಟು ಜನ ಸೇರಿತಲ್ಲ, ಸಿದ್ಧಾರೂಢರ ಪ್ರಭಾವ ಎಷ್ಟು ದೊಡ್ಡದೈತ, ಬೆಳೆ ಬೆಳಗ್ಗೆ ಇಷ್ಟೊಂದು ಜನಸಾಗರ ಕೂಡೋದು ಹೆಂಗ. ಅಲ್ಲೇ ದೂರದೊಳಗೆ ಕುಳಿತುಕೊಂಡ್ರಂತ. ದೂರದೊಳಗೆ ಸಿದ್ಧಾರೂಢರಿಗೆ ಅವ್ರು ಬಂದಿದ್ದು ಗೊತ್ತಾಗಿತ್ತು. ಸಿದ್ಧಾರೂಢರು ಹೇಳಿ ಕಳಿಸಿದ್ರಂತ, ಸ್ವಲ್ಪ ಸರಿರಪ್ಪ, ಅಲ್ಲಿ ಒಂದು ಇಬ್ಬರು ವ್ಯಕ್ತಿಗಳು ಬಂದಾರ. ಅವಾಗ ಎಲ್ಲರೂ ಆ ಕಡೆ ತಿರುಗಿದ್ರು. ಈಗ ಹೆಂಗೆ ಯಾರ ಒಬ್ಬ ಹಿಂಗೆ ಕೈ ಮಾಡಿದ್ನಂದ್ರೆ ಎಲ್ಲರೂ ಆ ಕಡೆ ತಿರುಗ್ತಾರೆ, ಹಂಗೆ ಸಿದ್ಧಾರೂಢರು ಕೈ ಮಾಡಾನೆ ಎಲ್ಲರೂ ಆ ಕಡೆ ತಿರುಗಿದ್ರು. ಏ ಯಾರಿರ್ಬೋದು, ಸಿದ್ಧಾರೂಢರಿಗೆ ಭಾಳ ಬೇಕಾದ ಇರ್ಬೇಕು, ಸಿದ್ಧಾರೂಢರಿಗೆ ಭಾಳ ಆಪ್ತ ಇರ್ಬೇಕು, ಅದಕ್ಕಾಗಿ ಸಿದ್ಧಾರೂಢರು ಕೈ ಮಾಡಕತ್ತಾರ ಅಂತ ತಿಳ್ಕೊಂಡು ಹಿಂಗೆ ಸರಿಸಿದ್ರ ಅಂತ ಅವನಿಗೆ ಆಶ್ಚರ್ಯ ಆತು. ಯಾಕಂದ್ರೆ ಸಿದ್ಧಾರೂಢರನ್ನ ಒಂದು ಸಲ ನೋಡಿದವನ ಅಲ್ಲವ. ಸಿದ್ಧಾರೂಢರು ಬರೇ ಪ್ರಭಾವಕ್ಕೆ ಒಳಗಾಗಿ ಸಿದ್ಧಾರೂಢರನ್ನ ನೋಡಬೇಕು, ಅವ್ರನ್ನ ದರ್ಶನ ಮಾಡಬೇಕು, ಅವ್ರು ಹೆಂಗದಾರಂತ ನೋಡಿ ಹೋಗ್ಬೇಕಂತ ಬರ ಬಂದಿದ್ದ. ಅವಾಗ ಸಿದ್ಧಾರೂಢರು ಪರಿಚಯ ಇಲ್ಲ, ನನ್ನ ಮುಖ ನೋಡಿಲ್ಲ, ಏನೂ ಇಲ್ಲ, ಇಲ್ಲಿ ಬಂದು ಕುಂತಿದ್ ಹೆಂಗೆ ಗೊತ್ತಾ ಸಿದ್ಧಾರೂಢರಿಗೆ? ವಿಚಾರ ಮಾಡಿ ಅವಾಗ ಅಲ್ಲಿ ದೂರದೊಳಗೆ ಕುಂತಿದ್ದ ಸಿದ್ಧಾರೂಢರು ಹಿಂಗೆ ಕೈ ಮಾಡಿ ಕರೆದ್ರಂತ. ಅವನಿಗೆ ಆಶ್ಚರ್ಯ ಬಂದ. ಮೊದಲನೇದಾಗಿ ಕನ್ನಡ ಬರಂಗಿಲ್ಲ, ಮರಾಠಿ ಒಳಗೆ ಮಾತಾಡ್ತಾನ ಮಹಾರಾಷ್ಟ್ರದ ವ್ಯಕ್ತಿ. ಆದ್ರೂ ಕೂಡ ಸಿದ್ಧಾರೂಢರು ಕರೆದ್ರಂತ. ಇನ್ನೊಂದು ನಿಮ್ಗೆ ವಿಚಾರ ಗೊತ್ತಿರಲಿ, ಸಿದ್ಧಾರೂಢರು ಮೂವತ್ ಸಿದ್ಧಾರೂಢರು ಹದಿನಾಲ್ಕು ಭಾಷೆಗಳನ್ನು ಮಾತಾಡ್ತಿದ್ರಂತ. ನಮಗೆ ಒಂದು ಎರಡು ಮೂರು ಭಾಷೆಗಳು ಬರೋದ ಕಷ್ಟ. ಆದರೆ ಸಿದ್ಧಾರೂಢರು ಹದಿನಾಲ್ಕು ಭಾಷೆಗಳನ್ನು ಮಾತಾಡ್ತಿದ್ರು ಅಂದ್ರೆ ಅವರು ಎಷ್ಟು ಜ್ಞಾನಿಗಳಾಗಿದ್ರು, ಎಷ್ಟು ಅಗಾಧವಾದ ಜ್ಞಾನವನ್ನು ಹೊಂದಿದ್ರು ಅಂತ ವಿಚಾರ ಮಾಡಬೇಕು. ಕಾಶಿಗೆ ಜ್ಞಾನವನ್ನು ಪಡ್ಕೊಳಕ್ಕೆ ಹೋಗಬೇಡ್ರಿ, ಜ್ಞಾನದ ಕಾಶಿ ಹುಬ್ಬಳ್ಳಿ ಒಳಗೈತು, ಸಿದ್ಧಾರೂಢರನ್ನ ನೋಡಿಬಿಡ್ರಿ ಜ್ಞಾನ ಪಡ್ಕೊಂಡಂಗ ಅನ್ನುವಂಥ ಮಾತುಗಳನ್ನ ಇತಿಹಾಸಕಾರರು ಬರೀತಾರಂದ್ರ ಸಿದ್ಧಾರೂಢರ ಜ್ಞಾನ ಎಷ್ಟು ಅಗಾಧವಾಗಿರಬೇಕು ಅಂತ ವಿಚಾರ ಮಾಡ್ಬೇಕು ನಾವೆಲ್ಲ. ಮುರುಗೇಂದ್ರ ಶಿವಯೋಗಿಗಳ ಕಡೆ ಒಬ್ಬ ಭಕ್ತ ಬಂದಂತ, ಯಪ್ಪ ನನಗಿದು ಹೇಳ್ಕೊಡ್ರಿ, ಇದು ಹಿಂಗಂದ್ರೆ ಏನ್ರಿ ಅಂತ ಕೇಳುವಂಥ ಸಂದರ್ಭದೊಳಗ ಶಿವಯೋಗಿಗಳು, ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಂದ್ರೆ ಬಹಳ ದೊಡ್ಡ ಶಕ್ತಿವಂತರು, ಬಹಳ ದೊಡ್ಡ ತಪಸ್ವಿಗಳು, ಶಿವಯೋಗಿಗಳು, ಈ ಭಾಗದೊಳಗ ಬಹಳ ನಡೆದಾಡುವ ದೇವರು ಅಂತ ಮುರುಗೇಂದ್ರ ಶಿವಯೋಗಿಗಳನ್ನು ಕರೀತಾರ. ಅಂತ ದೊಡ್ಡ ತಪಸ್ವಿಗಳು ಒಬ್ಬ ಭಕ್ತ ಬಂದು ಕೇಳಿದಾಗ ಶಿವಯೋಗಿಗಳಂತಾರಂತ, ನೀವು ಜ್ಞಾನವನ್ನ ಪಡೆದುಕೊಳ್ಳಬೇಕಾಗಿತ್ತು ಅಂದ್ರ ಹುಬ್ಬಳ್ಳಿ ಒಳಗ ಸಿದ್ಧಾರೂಢರು ಅಂತ ಅದಾರ, ಅಲ್ಲಿ ಹೋಗಿ ಪ ಕೇಳ್ರಿ ನಿಮಗೆ ಜ್ಞಾನ ಸಿಗ್ತದ ಅಂತ ಶಿವಯೋಗಿಗಳು ಅಂತಿದ್ರಂತ. ಅಂದ್ರ ಸಿದ್ಧಾರೂಢರ ಜ್ಞಾನ ಎಷ್ಟು ಅಗಾಧವಾಗಿತ್ತು ಅಂತ. ಯಾವಾಗ ಆ ಇಬ್ಬ ವ್ಯಕ್ತಿಗಳಲ್ಲಿ ಕುಂತಿರ್ತಾರ, ಸಿದ್ಧಾರೂಢರು ಕರೆದ್ರು, ಮುಂದೆ ಬಂದ್ರು. ಸಿದ್ಧಾರೂಢರು ಮರಾಠಿ ಒಳಗೆ ಮಾತಾಡಕತ್ರಂತ. ಈ ಏನು ಜನ ಸೇರಿತ್ತವ್ರು ಯಾರು ಸಿದ್ಧಾರೂಢರು ಮರಾಠಿ ಕೇಳಿದ್ದೇ ಇಲ್ಲ ಅವರು. ಯಾವಾಗ ಸಿದ್ಧಾರೂಢರು ಮರಾಠಿ ಒಳಗೆ ಮಾತಾಡಕತ್ರು ಎಲ್ಲರಿಗೂ ಆಶ್ಚರ್ಯ ಆತ, ಇದೇನಿದು ಸಿದ್ಧಾರೂಢರು ಮರಾಠಿ ಒಳಗೆ ಮಾತಾಡಕತ್ತಾರಲ್ಲ, ಮರಾಠಿ ಭಾಷೆನೂ ಬರ್ತದ ಸಿದ್ಧಾರೂಢರಿಗೆ, ಎಷ್ಟು ಅಗಾಧವಾದ ಜ್ಞಾನ ಹೊಂದ್ಯಾರಲ್ಲ ಅಂತ ಎಲ್ಲರೂ ಮಾತಾಡಕತ್ರಂತ. ಈಗೆಲ್ಲ ಎಷ್ಟೋ ಟೆಕ್ನಾಲಜಿ ಅದಾವು, ಎಷ್ಟೋ ಫಾಸ್ಟ್ ಮುಂದುವರಿಯಾಕತ್ತೈತ ಜಗತ್ತು. ಬರೇ ಟೂ ಜಿ ಇಂದ ಇವತ್ತು ಫೈವ್ ಜಿಗೆ ಬಂದೀವಿ, ಮುಂದೆ ಸ್ವಲ್ಪ ದಿನ ಕಳೆದ್ರೆ ಸಿಕ್ಸ್ ಜಿ ಬರ್ತದ. ಫೋನ್ ಒಳಗೆ ಹಿಂಗೆ ತೆಗದಿವಿ ಅಂದ್ರೆ ಏನೆಲ್ಲ ಗೂಗಲ್ ಒಳಗೆ ಸರ್ಚ್ ಮಾಡುವಂಥ ದಿನಮಾನದೊಳಗೆ ನಮಗ ಒಂದು ಮೂರು ಭಾಷೆ ಕಲಿಯೋದು ಕಷ್ಟ ಆಗೈತೆ. ಆದ್ರೆ ಏನು ಮುಂದುವರಿಯದೇ ಇರುವಂಥ ಟೆಕ್ನಾಲಜಿ ಒಳಗೆ ಸಿದ್ಧಾರೂಢರು ಹದಿನಾಲ್ಕು ಭಾಷೆಗಳನ್ನು ಮಾತಾಡ್ತಾರಂದ್ರೆ ಎಷ್ಟು ಅಗಾಧವಾದ ಜ್ಞಾನವನ್ನು ಹೊಂದಿದ್ರು ಅಂತ ಬರ್ತಾರ. ಎಲ್ಲ ಜನ ಆಶ್ಚರ್ಯಕರ. ಸಿದ್ಧಾರೂಢರು ಬಂದು ಇಬ್ರು ದರ್ಶನ ಮಾಡಿದ್ರು ಅವರು. ಯಾವಾಗ ದರ್ಶನ ಮಾಡಿದ ಬ್ರಾಹ್ಮಣ ಸಮಾಜದವ ಸಿದ್ಧಾರೂಢರು ಆ ಅರ್ಧಂಬರ್ಧ ನಮಸ್ಕಾರ ಮಾಡಿದ್ದ ಅವ ಮೊದಲು. ಯಾಕಂದ್ರೆ ಸಿದ್ಧಾರೂಢರ ಬಗ್ಗೆ ಗೊತ್ತಿರ್ಲಿಲ್ಲ ಅವನಿಗೆ, ಸಿದ್ಧಾರೂಢರ ಬಗ್ಗೆ ತಿಳ್ಕೊಂಡಿದ್ದಿಲ್ಲ. ಮೊದಲನೇದಾಗಿ ತಿಳ್ಕೊಂಡಿದ್ದು ಸಿದ್ಧಾರೂಢರು ನನ್ನ ಹೆಂಗ ಗುರ್ತಿಸಿದ್ರು ಅಂತ. ಅವಾಗ ಸಿದ್ಧಾರೂಢರ ಕಡೆ ಬಂದ್ರು. ಸಿದ್ಧಾರೂಢರು ಬಂದ ಕೂಡ ಏನ್ ಅನ್ಬೇಕ್ರಿ ಅವ್ರು, ಹೆಂಗಿತ್ತಪ್ಪ ಜೈಲು ಅಂದ್ರು ಅವ್ರು. ಹೆಂಗಿತ್ತ ಜೈಲು ಇಷ್ಟು ಅನ್ನೋದೇ ತಡ ಅವ ಆಶ್ಚರ್ಯ ಆಗ್ಬಿಡುತ್ತೆ, ಇದೇನಿದು ಸಿದ್ಧಾರೂಢರಿಗೆ ನಾ ಜೈಲಿಗೆ ಹೋಗಿದ್ದು ಹೆಂಗೆ ಗೊತ್ತಾತು? ಅವಾಗ ಎಲ್ಲ ಆರಾಮಿತ್ತಲ್ಲ, ಚಲೋ ಬಂದ್ರಿಲ್ಲ, ಚಲೋ ಕರ್ಕೊಂಡು ಬಂದು ಬಿಟ್ರಿಲ್ಲ ಅಂತ ಅಂದಾಗ ಬಡ್ಗನ ಜ್ಞಾನೋದಯ ಆತ್ ನೋಡ್ರಿ ಅವನಿಗೆ. ಓಹೋ, ಸಿದ್ಧಾರೂಢ ಹೆಸರು ಇಟ್ಕೊಂಡು ಅವ್ರ ದರ್ಶನಕ್ಕೆ ಬಂದಿದ್ದಕ್ಕ ಸಿದ್ಧಾರೂಢರ ಬಂದ ನನ್ನನ್ನು ಕಾಪಾಡ್ಯಾರ ಅಂತ ಅರ್ಧ ಮುಗ ಕೈ ಮುಗದವ ಸಿದ್ಧಾರೂಢರಿಗೆ ಬ್ರಾಹ್ಮಣ ಸಮಾಜದ ವ್ಯಕ್ತಿ ಸಾಷ್ಟಾಂಗ ಹಾಕಿದ್ನಂತ ನೋಡ್ರಿ, ಸಾಷ್ಟಾಂಗ ಹಾಕಿದ್ನಂತ.
ಶರಣು ಬಂದೆನು ಗುರುವೆ ಶರಣು ಬಂದ.